ಬಡ ಅಕ್ಕ ತಂಗಿಯಾದ ಹರಿತಾ ಚಂದ್ರಿಕಾ ಇಬ್ಬರು ಈ ಯುಗಾದಿ ಹಬ್ಬವನ್ನು ಅವರ ಸ್ವಂತ ಚಿಕ್ಕಮ್ಮ, ತಮ್ಮ, ಚಿಕ್ಕಪ್ಪ ಅವರ ಜೊತೆ ಆಚರಿಸೋಣ ಅಂತ ಅವರಿಗೋಸ್ಕರ ಯುಗಾದಿ ಹಬ್ಬಕ್ಕೆ ಬಟ್ಟೆಯನ್ನೆಲ್ಲ ತೆಗೆದುಕೊಂಡು ಅವರನ್ನು ನೋಡಲು ಅವರ ಮನೆಗೆ ಬಂದ್ರು. ತುಂಬಾ ದಿನಗಳ ನಂತರ ಅವರ ಮನೆಗೆ ಬಂದಂತಹ ಅವರ ಮಕ್ಕಳನ್ನು ನೋಡಿ ಶಂಕರಯ್ಯ ಸಂತೋಷಪಟ್ರು. ಚಂದ್ರಿಕಾ, ಹರಿತಾ, ಚೆನ್ನಾಗಿದ್ದೀರಮ್ಮ? ಹೀಗೆ ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ರು. ಆ ಮಾತನ್ನು ಕೇಳಿ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಸಂತೋಷಪಟ್ರು. ಚಿಕ್ಕಪ್ಪ, ನಾವು ಚೆನ್ನಾಗಿದ್ದೀವಿ, ನೀವೇಗಿದ್ದೀರಾ? ಚಿಕ್ಕಮ್ಮ ಹೇಗಿದ್ದಾರೆ? ತಮ್ಮ ಹೇಗಿದ್ದಾನೆ? ಹೌದು ಚಿಕ್ಕಪ್ಪ, ಚಿಕ್ಕಮ್ಮ ತಮ್ಮ ಕಾಣ್ತಾನೇ ಇಲ್ಲ, ಎಲ್ಲಿ ಹೊರಗೋಗಿದ್ದಾರಾ? ಇಲ್ಲಮ್ಮ, ಒಳಗಿದ್ದಾರೆ. ನಿಮ್ಮನ್ನು ನೋಡಿದ ಸಂತೋಷದಿಂದ ನಿಮ್ನ ಮನೆಯೊಳಗೆ ಕರೀಲಿಕ್ಕೇನೆ ಮರ್ತೋಯ್ತು. ಬನ್ನಿಮ್ಮ, ನಿಮ್ಮ ಚಿಕ್ಕಮ್ಮ ಅಡಿಗೆ ಮಾಡ್ತಿದ್ದಾಳೆ, ಅಡುಗೆ ಮನೆಯಲ್ಲಿದ್ದಾಳೆ. ಆನಂದ ಮೊಬೈಲಲ್ಲಿ ಅದೇನೋ ಹಾಳಾದ ಗೇಮ್ನ ಆಡ್ತಾ ಇದ್ದಾನೆ. ಹೀಗೆ ಮನೆಯೊಳಗೆ ಹೋದ್ರು ಶಂಕರಯ್ಯ. ಹರಿತಾ ಚಂದ್ರಿಕಾ ಕೂಡ ಹಿಂದೇನೆ ಬಂದ್ರು. ಅವರಿಬ್ಬರು ಸೋಫಾ ಮೇಲೆ ಕೂತ್ಕೊಂಡ್ರು. ಮಂಗ, ಮಂಗ, ಚಂದ್ರಿಕಾ ಹರಿತಾ ಬಂದಾಯ್ತು, ಸ್ವಲ್ಪ ನೀರ್ ತಗೊಂಬಾ ಹಾಗೆ ಜೋರಾಗಿ ಕರೆದ್ರು. ಆ ಮಾತನ್ನು ಕೇಳಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರುವ ಮಂಗ ತನ್ನೊಳಗೆ ತಾನೇ ಹೀಗೆ ಆಲೋಚನೆ ಮಾಡಿದ್ಲು. ಇದೇನಿದು ಇದ್ದಕ್ಕಿದ್ದಂಗೆ ಈ ದರಿದ್ರ ಮುಖಗಳು ಇಲ್ ಬಂದಿದ್ದಾರೆ? ಇವರು ಏನಾದ್ರೆ ಒಂದ್ ವಿಚಾರ ಇಲ್ಲದಿದ್ರೆ ಬರದಿಲ್ಲ. ಒಳ್ಳೆ ವಿಚಾರ ಅಂದ್ರೆ ಇರಿಸ್ಕೋತೀನಿ, ಬೇಡದಂದ್ರೆ ಬೆರೆಸ್ಬಿಡ್ತೀನಿ. ಹೀಗೆ ಖಾಲಿ ಕೈಯಲ್ಲಿ ಮಂಗ ಬಂದ್ಲು. ಮಂಗನನ್ನು ನೋಡಿ ಅವರಿಬ್ಬರು ತುಂಬಾ ಭಯದಿಂದ ಎದ್ದು ನಿಂತ್ರು. ಮಂಗ, ನೀರ್ ತಗೊಂಬ ಅಂತ ಹೇಳ್ದೆ ತಾನೇ? ಏನ್ರಿ ಸುಮ್ನೆ ನೀರು ನೀರು ಅಂತ ಕಿರ್ಚ್ತಾ ಇದ್ದೀರಾ? ನೀರ್ ಬೇಕಂದ್ರೆ ಹೋಗಿ ಕುಡೀರಿ, ಬಂದವರಿಗೆ ನೀರ್ ಬೇಕಂದ್ರೆ ಹೋಗಿ ತಂದ್ಕೊಡಿ ಹಾಗೆ ಅಂತ ಮಂಗ ಕೋಪದಿಂದ ಮಾತಾಡ್ದಾಗ, ಚಿಕ್ಕಮ್ಮ ಚೆನ್ನಾಗಿದ್ದೀರಾ? ಯಾಕೆ ಬಂದ್ರಿ? ಯಾಕೆ ಚಿಕ್ಕಮ್ಮ ನಮ್ಮೇಲೆ ಅಷ್ಟೊಂದು ಕೋಪ? ಕೋಪ ಏನೂ ಇಲ್ಲ, ಅದಕ್ಕೆ ಅಂತ ಪ್ರೀತಿ ಕೂಡ ಏನೂ ಇಲ್ಲ. ನಿಮ್ ತಂದೆ ತಾಯಿ ತೀರ್ಕೊಂಡ್ಬಿಟ್ರಲ್ಲ, ಆವಾಗ್ಲೇ ನಮ್ ಸಂಬಂಧಗಳೆಲ್ಲ ಮುರ್ದೋಯ್ತು. ಹಾಗೆಲ್ಲ ಹೇಳ್ಬೇಡಿ ಚಿಕ್ಕಮ್ಮ, ನೀವು ನಮ್ನ ಬೇಡ ಅಂತ ಹೇಳಿದ್ರು ನಾವು ನಿಮ್ನ ಬೇಡ ಅಂತ ಹೇಳಲಿಲ್ಲ. ನಮಗೆ ಅಂತ ಯಾರಿದ್ದಾರೆ ಚಿಕ್ಕಮ್ಮ, ನೀವೇ ತಾನೇ? ನಾವೇನೂ ಇಲ್ಲ, ಬಂದ ದಾರಿಯಲ್ಲೇ ತಿರುಗಿ ಹೋಗಿ. ಮಂಗ, ಚಿಕ್ಕಮ್ಮ ಇದ್ದೀಯಾ ಅಂತ ಮಕ್ಕಳು ಆಸೆಯಿಂದ ಬಂದಿದ್ದಾರೆ, ಬಂದವ್ರನ್ನ ಹೀಗೆ ಮುಖಕ್ಕೆ ಹೊಡೆದ ರೀತಿ ಮಾತಾಡ್ಬೇಡ. ನೀವು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರೋದು ತುಂಬಾ ಒಳ್ಳೇದು. ಹಾಗೆ ಹೇಳಿದ ಮಂಗನ ಮುಖ ನೋಡಿ ಭಯದಿಂದ, ನಾನು ತಂಗಿ ಈ ಯುಗಾದಿ ಹಬ್ಬವನ್ನು ನಿಮ್ ಜೊತೆ ಸೇರಿ ಆಚರಣೆ ಮಾಡೋಣ ಅಂತ ಬಂದೋ. ಹೌದು ಚಿಕ್ಕಮ್ಮ, ನಮ್ಗೆ ಅಂತ ಯಾರಿದ್ದಾರೆ? ನಮ್ ತಂದೆ ತಾಯಿ ನೀವೇ, ನಮ್ಮ ಗುರು ಕೂಡ ನೀವೇ, ನಮ್ನ ನೋಡ್ಕೋಬೇಕಾಗಿರೋದು ಕೂಡ ನೀವೇ. ಬೇಡ ಅಂತ ಮಾತ್ರ ಹೇಳ್ಬೇಡಿ ಚಿಕ್ಕಮ್ಮ.
ಹೀಗೆ ಹೀಗೆ ಹರಿತಾ ಹೇಳಿದ ತಕ್ಷಣ ಶಂಕರಯ್ಯ ತುಂಬಾನೇ ಸಂತೋಷಪಟ್ರು. ಆದ್ರೆ ಮಂಗ ಮಾತ್ರ ಕೋಪದಿಂದ, ನಿಮ್ ತಂದೆ ತಾಯಿ ನಿಮಗೆ ಅಂತ ಸೇರ್ಸಿಟ್ಟ ಹಣ ಯಾವುದೂ ಇಲ್ಲ. ಹೌದು, ಯಾವ ಮುಖ ಇಟ್ಕೊಂಡು ಇಲ್ಲಿ ಹಬ್ಬ ಮಾಡ್ಲಿಕ್ಕೆ ಬಂದ್ರಿ? ಸರಿ, ಇಲ್ಲಿಂದ ಹೊರಟೋಗಿ. ನಿಮ್ಮ ಹಾಳಾದ ಮುಖನ ಇಲ್ಲಿ ತೋರಿಸ್ಬೇಡಿ. ಸರಿ ಸರಿ, ಬೇಗ ಹೊರಟೋಗಿ. ಹಾಗೆ ಹೇಳಿದಾಗ ಶಂಕರಯ್ಯ ಕಣ್ಣೀರು ಹಾಕಿದ. ಚಂದ್ರಿಕಾ ಹರಿತಾ ಚಿಂತೆ ಮಾಡ್ಕೊಂಡು ಒಬ್ಬರ ಮುಖವನ್ನು ಒಬ್ರು ನೋಡ್ಕೊಂಡ್ರು. ಅದಲ್ಲ ಚಿಕ್ಕಮ್ಮ, ಚಿಕ್ಕಮ್ಮ ಗಿಕ್ಕಮ್ಮ ಅಂದ್ರೆ ಕೈಕಾಲ್ ಮುರಿದಾಕ್ಬಿಡ್ತೀನಿ. ಬಂದ್ಬಿಟ್ರು ಹಾಳಾದ ಮುಖನ ಇಟ್ಕೊಂಡು ಯುಗಾದಿ ಹಬ್ಬ ಮಾಡ್ಲಿಕ್ಕೆ. ಹೋಗಿ ಇಲ್ಲಿಂದ ಮೊದ್ಲು. ಅದು ಅಲ್ಲ ಮಂಗ, ನಿಮ್ ಜೊತೆ ಮಾತಾಡ್ಬಾರ್ದು ಅಂತ ನಾನು ಹೇಳ್ದೆ ಅಲ್ವರಿ, ಯಾಕೆ ರೀ ನೀವು ಸುಮ್ ಸುಮ್ನೆ ಮಾತಾಡ್ತೀರಾ? ಹೀಗೆ ಅಕ್ಕ ತಂಗಿಯ ಬ್ಯಾಗನ್ನು ತೆಗೆದುಕೊಂಡು ಬಂದು ಹೊರಗಡೆ ಹಾಕಿದ್ರು. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಅಕ್ಕ ತಂಗಿಯರು ಆ ಬ್ಯಾಗನ್ನು ತೆಗೆದುಕೊಂಡು ಕುಂದಾರ ಹಳ್ಳಿಯಲ್ಲಿರುವ ತಮ್ಮ ಮನೆಗೆ ಬಂದ್ರು. ಆ ದಿನ ಅವರಿಬ್ಬರು ಊಟ ಮಾಡಿ ಗೊಂದಲದಲ್ಲಿ ಮಲ್ಕೊಂಡು, ಇವತ್ತು ಚಿಕ್ಕಮ್ಮ ಹೀಗೆ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಕ್ಕ. ಹೌದು ತಂಗಿ, ತುಂಬಾ ದಿನಗಳ ನಂತರ ಹೋಗಿದ್ದೋ ಅಲ್ವಾ, ಪ್ರೀತಿಯಿಂದ ಪಕ್ಕದಲ್ಲಿ ಕೂರ್ಸ್ಕೊಂಡ್ ಮಾತಾಡ್ತಾರೆ ಅನ್ಕೊಂಡಿದ್ದೆ, ಹೀಗೆ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಚಿಕ್ಕಮ್ಮ ಆವಾಗ ಹೇಗಿದ್ರು ಹಾಗೇನೇ ಇದ್ದಾರಕ್ಕ, ನಮ್ಮ ಮೇಲೆ ಪ್ರೀತಿನೂ ಇಲ್ಲ ಕೋಪನೂ ಇಲ್ಲ. ಅಕ್ಕ, ಪ್ರತಿ ಸಲ ನಾವು ಮಾಡುವ ರೀತಿ ನಮ್ಮ ಮನೆಯಲ್ಲೇ ಯುಗಾದಿ ಹಬ್ಬವನ್ನು ಆಚರಣೆ ಮಾಡೋಣಕ್ಕ. ಯಾರ ಮನೆಗೂ ಎಲ್ಲಿಗೂ ನಾವು ಹೋಗೋದೇ ಬೇಡ. ಇವರ ಮನೆಗೆ ಅವರ ಮನೆಗೆ ಅಂತ ಎಲ್ಲೂ ಹೋಗದೆ ನಮ್ಮ ಮನೆಯಲ್ಲೇ ಇರೋಣ. ಇನ್ನೊಂದ್ ಕೆಲ್ಸ ಮಾಡೋಣ ತಂಗಿ. ಮತ್ತೆ ಯಾರ ಮನೆಗೆ ಹೋಗೋದಕ್ಕ? ದೊಡ್ಡ ಮಾವ ಅಂಜುರ ಇದ್ದಾರಲ್ವಾ, ಅವರ ಮನೆಗೆ ಹೋಗಿ ನೋಡೋಣ. ಅವ್ರ ಜೊತೆ ಇವ್ರ ಜೊತೆ ಯಾಕಕ್ಕ ನಾವು ಮಾತ್ ಕೇಳ್ಬೇಕು? ನಮ್ಮ ಸಂಬಂಧಿಕರು ನಮ್ನ ಬೇಡ ಅಂತ ದೂರ ಮಾಡ್ತಾ ಇದ್ದಾರೆ. ಹಾಗಿರುವಾಗ ಅವ್ರವ್ರ ಮನೆಗೆ ಹೋಗಿ ಒಂದೊಂದ್ ಮಾತ್ ಕೇಳ್ಲಿಕ್ಕೆ ಯಾಕಕ್ಕ ಅಷ್ಟು ದೂರ ಅವ್ರ ಮನೆಗೆ ಹೋಗಿ ಬರ್ಬೇಕು? ನಾವು ಹೋಗೋದ್ ಬೇಡ. ನನಗೆ ಮಾತ್ರ ಅವ್ರ ಮನೆಗೆಲ್ಲ ಹೋಗ್ಲಿಕ್ಕೆ ಸ್ವಲ್ಪ ಕೂಡ ಇಷ್ಟ ಇಲ್ಲಕ್ಕ. ಸರಿ ತಂಗಿ, ನಿನಗೇನೆ ಇಷ್ಟ ಇಲ್ಲದ ಆಗ ಯಾಕೆ ನಾವು ಹೋಗ್ಬೇಕು? ನಾವು ಎಲ್ಲಿಗೂ ಹೋಗೋದ್ ಬೇಡ, ನಾವು ನಮ್ಮ ಮನೆಯಲ್ಲೇ ಯುಗಾದಿ ಹಬ್ಬವನ್ನು ಮಾಡ್ಕೊಳ್ಳೋಣ. ಹೀಗೆ ಚಂದ್ರಿಕಾ ಹೇಳಿದಾಗ ಹರಿತನಿಗೆ ಕೂಡ ಅದು ಇಷ್ಟವಾಯಿತು. ಹರಿತ ಸಂತೋಷ ಪಡುತ್ತಾ, ಹಾಗಾದ್ರೆ ಅಕ್ಕ ಎಲ್ಲರ ಮನೆಗೆ ಹೋಗಿ ನಾಳೆ ನಮ್ಮನೆಗೆ ಬರ್ಲಿಕ್ಕೆ ಹೇಳೋಣ, ಸರಿ ಅಕ್ಕ? ಸರಿ ತಂಗಿ. ಹೀಗೆ ಅಕ್ಕ ತಂಗಿಯರಿಬ್ಬರು ಮಕ್ಕಳು ಬೇಡ ಅಂತ ಬಿಟ್ಟು ಹೋಗಿರುವ ದಂಪತಿಗಳ ಬಗ್ಗೆ ಮಾತಾಡ್ತಾ ಇದ್ರು. ಹೀಗೆ ಆ ದಿನ ಕಳೆಯಿತು. ಚಂದ್ರಿಕಾ ಹರಿತಾ ಮರುದಿನ ರಾಮಯ್ಯ ಸೀತಮ್ಮ ಎನ್ನುವ ವಯಸ್ಸಾದ ದಂಪತಿಗಳಿರುವ ಮನೆಗೆ ಬಂದ್ರು. ರಾಮಯ್ಯ ಮನೆಯ ಹೊರಗಡೆ ಮಂಚದ ಮೇಲೆ ಕೂತಿದ್ರು. ಸೀತಮ್ಮ ಮನೆಯ ಹೊರಗಡೆ ಒಲೆ ಹತ್ರ ಏನೋ ಅಡಿಗೆಯನ್ನು ಮಾಡ್ತಾ ಇದ್ರು. ಚಂದ್ರಿಕಾ ಮಂಚದ ಮೇಲೆ ಕೂತ್ಕೊಂಡು ರಾಮಯ್ಯನ್ ಜೊತೆ ಮಾತಾಡ್ತಾ ಇದ್ಲು. ಹರಿತಾ ಒಲೆ ಹತ್ರ ಕೂತ್ಕೊಂಡು ಸೀತಮ್ಮನ್ ಜೊತೆ ಮಾತಾಡ್ತಾನೆ ಇದ್ಲು. ಅಜ್ಜ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಮ್ಮ, ನೀನು ಚೆನ್ನಾಗಿದ್ದೀಯಾ? ಚೆನ್ನಾಗಿದ್ದೀವಜ್ಜ. ಅಲ್ಲಿ ಹರಿತಾ ಅಜ್ಜಿ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದಾಳೆ. ಆ ಹೌದಮ್ಮ, ಚೆನ್ನಾಗಿ ಕಣ್ಣು ಕಾಣ್ತಾ ಇದೆ, ಮಾತು ಕೂಡ ಚೆನ್ನಾಗಿ ಕೇಳ್ತಾ ಇದೆ ಅಮ್ಮ.
ನಿಮ್ಮ ಬಗ್ಗೆನೆ ನಾವಿಬ್ರು ಮಾತಾಡ್ತಾ ಇದ್ದೋ. ನಮ್ ಬಗ್ಗೆ ಮಾತಾಡ್ಲಿಕ್ಕೆ ಏನಿದೆ ಅಜ್ಜ? ಹಾಗೆ ಹೇಳ್ಬೇಡಮ್ಮ, ನಾನು ನನ್ನ ಹೆಂಡತಿ ಸೀತಾ ಇವತ್ತು ಬದುಕಿದೀವಿ ಅಂದ್ರೆ ಅದಕ್ಕೆ ಕಾರಣನೇ ನೀವು ತಾನೇ. ಯಾವಾಗ್ಲೂ ಇಲ್ಲದಿದ್ರು ಹಬ್ಬದ ದಿನ ನಮ್ಮತ್ರ ಬರ್ತೀರಾ, ನಮ್ ಜೊತೆ ಮಾತಾಡ್ಕೊಂಡು ನಿಮ್ ಮನೆಗ್ ಕರ್ಕೊಂಡೋಗ್ತೀರಾ, ಚೆನ್ನಾಗಿ ನೋಡ್ಕೋತೀರಾ, ಹಬ್ಬ ಆದ್ಮೇಲೆ ಹೊಸ ಬಟ್ಟೆ ಎಲ್ಲ ತೆಗ್ದು ಕಳ್ಸ್ಕೊಡ್ತೀರಾ. ನಾವು ತಂದೆ ತಾಯಿ ಇಲ್ಲದ ಅನಾಥರು, ನಾವು ಮಕ್ಳಿಲ್ಲದ ಅನಾಥರು. ಆ ಬೇಜಾರು ನಮಗೆ ಆಗ್ಬಾರ್ದು ಅಂತ ತಾನೇ ತಾತ ಹೀಗೆ ಹಬ್ಬದ ದಿನದಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಹಬ್ಬ ಮಾಡೋದು. ಅಜ್ಜಿ, ನಾಳೆ ಯುಗಾದಿ ಹಬ್ಬ, ನೀವು ತಾತ ಇಬ್ರು ಸೇರಿ ನಮ್ ಜೊತೆ ಮನೆಗ್ ಬನ್ನಿ. ನೋಡಿ ಅಮ್ಮ, ನಾವಿಬ್ರು ಈ ಸಲ ಅಲ್ಲಿಗ್ ಬರೋದಿಲ್ಲ, ನೀವಿಬ್ರೇ ಇಲ್ಲಿಗ್ ಬರ್ಬೇಕು. ಏನ್ರಿ ನೋಡ್ಕೊಂಡಿದ್ದೀರಲ್ವಾ ಹೇಳಿ. ಅದೇ ಹೇಳ್ತಾ ಇದ್ದೀನಿ ಸೀತಾ. ಹೌದಮ್ಮ, ಪ್ರತಿ ಹಬ್ಬವನ್ನು ನಾವು ನಿಮ್ಮನೆಯಲ್ಲಿ ಕಳೀತಾ ಇದ್ದೋ. ಈ ಯುಗಾದಿ ಹಬ್ಬವನ್ನು ಈ ಸಲ ನಮ್ಮನೆ ಹತ್ರನೇ ಮಾಡೋಣ. ನಿಮಗೋಸ್ಕರ ನಮ್ಮ ಪೆನ್ಷನ್ ಹಣದಲ್ಲಿ ಬಟ್ಟೆ ತಗೊಂಡಿದ್ದೀವಿ. ಹಾಗೆ ಹೇಳಿದಾಗ ಅಕ್ಕ ತಂಗಿಯರ ಕಣ್ಣಲ್ಲಿ ನೀರು ಬಂತು. ಏನ್ ತಾತ, ನೀವು ನಮಗೆ ಬಟ್ಟೆ ತಗೊಂಡಿದ್ದೀರಾ? ಹೌದಮ್ಮ, ಮುಂದೆ ಬರುವ ಯುಗಾದಿ ಹಬ್ಬಕ್ಕೆ ನಾವು ಇಬ್ರು ಇರ್ತೀವೋ ಇಲ್ವೋ, ಈ ಹಬ್ಬವನ್ನು ಮಾತ್ರ ನಾವು ನಿಮ್ ಜೊತೆ ಸೇರಿ ಇರ್ಬೇಕು ಅನ್ಕೊಂಡಿದ್ದೀವಿ. ನೀವಿಲ್ಲಿಗೆ ಬರದಿದ್ರೆ ನಾವಿಬ್ರು ಅಲ್ಲಿಗೆ ಬರ್ತಿದ್ದೋ. ಇಬ್ರು ಏನ್ ಮಾತಾಡದೆ ಇಲ್ಲೇ ಇರಿ, ಯುಗಾದಿ ಹಬ್ಬವನ್ನು ಎಲ್ಲರೂ ಇಲ್ಲೇ ಮಾಡೋಣ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಸಂತೋಷದಿಂದ ಒಪ್ಪಿಕೊಂಡ್ರು. ಆ ವಯಸ್ಸಾದ ದಂಪತಿಗಳು ತುಂಬಾನೇ ಸಂತೋಷಪಟ್ರು. ಅಕ್ಕ ತಂಗಿಯರಿಬ್ಬರು ಅವರ ಮನೆಗೆ ಹೋಗುವ ದಾರಿಯಲ್ಲಿ ಹೋಗ್ತಾನೆ, ಏನಕ್ಕ, ನಾವು ಅಜ್ಜಿ ಅಜ್ಜನ ನಮ್ಮನೆ ಕರ್ಕೊಂಡೋಗಿ ಯುಗಾದಿ ಹಬ್ಬವನ್ನು ಮಾಡೋಣ ಅಂತ ಇದ್ರೆ ಅವರು ನಮ್ನ ಕರಿತಿದ್ದಾರೆ. ಹೌದು ಕಣೆ, ನಾವು ಊರಲ್ಲಿರುವ ಚಿಕ್ಕಪ್ಪ ಚಿಕ್ಕಮ್ಮನ ಮನೆಗೆ ಹೋಗಿ ಯುಗಾದಿ ಹಬ್ಬವನ್ನು ಮಾಡೋಣ ಅಂತ ಅಲ್ಲಿ ತನಕ ಹೋಗಿದ್ದು. ಆದ್ರೆ ಚಿಕ್ಕಮ್ಮ ನಮ್ನ ಬೇಡ ಅಂತ ಕಳಿಸ್ಬಿಟ್ರಲ್ವಕ್ಕ. ಅದಕ್ಕಮ್ಮ ನಾನು ಹೇಳೋದು, ನಮ್ನ ಬೇಡ ಅಂದವರು ನಮಗೂ ಬೇಡ, ನಮ್ಮನ್ನು ಬೇಕು ಅಂತ ಇರುವ ಈ ಅಜ್ಜ ತಾತನೇ ನಮಗೂ ಬೇಕು. ಅದ್ರಿಂದ ಈ ಯುಗಾದಿ ಹಬ್ಬವನ್ನು ಅಜ್ಜಿ ತಾತನ್ ಜೊತೆನೆ ಆಚರಣೆ ಮಾಡೋಣ, ಏನ್ ಹೇಳ್ತೀಯಾ? ಹೀಗೆ ಮಾತನಾಡುತ್ತಾ ಮನೆಗೆ ಬಂದ್ರು. ಹೀಗೆ 2 ದಿನ ಕಳೆಯಿತು. ಆ ದಿನ ಯುಗಾದಿ ಹಬ್ಬ. ರಾಮಯ್ಯ ದಂಪತಿಯವರ ಮನೆ ಮಾವಿನ ಎಲೆ ಚೆಂಡು ಹೂವಿನಿಂದ ಅಲಂಕಾರವಾಗಿತ್ತು. ರಾಮಯ್ಯ ಸೀತಮ್ಮ ಹೊಸ ಬಟ್ಟೆ ಹಾಕಿ ಸಂತೋಷವಾಗಿ ಇರುವಾಗ ಹೊಸ ಬಟ್ಟೆಯನ್ನು ಹಾಕಿಕೊಂಡು ಚಂದ್ರಿಕಾ ಹರಿತಾ ಅವರ ಬಳಿ ಬಂದ್ರು. ಅವರನ್ನು ಹಾಗೆ ನೋಡಿ ರಾಮಯ್ಯ ದಂಪತಿಯವರು ತುಂಬಾ ಸಂತೋಷಪಟ್ರು. ಅಬ್ಬಾ, ನಿಮ್ಗೋಸ್ಕರ ತಗೊಂಡಿರುವ ಬಟ್ಟೆ ನಿಮಗೆ ಸರಿಯಾಗುತ್ತಾ ಇಲ್ವಾ ಅಂತ ನಾವು ತುಂಬಾ ಬೇಜಾರ್ ಮಾಡ್ಕೊಳ್ತಿದ್ದೋ. ತಾತ, ನಮಗೆ ಸರಿಯಾಗಿದೆ. ಹೌದು ತಾತ, ಇಷ್ಟು ದಿನದಲ್ಲಿ ನಾವು ಇಷ್ಟು ಚೆನ್ನಾಗಿರುವ ಬಟ್ಟೆನ ಹಾಕೊಂಡೇ ಇಲ್ಲ. ನೀವು ಅಜ್ಜಿ ಸೇರಿ ನಮ್ಗೆ ಇಷ್ಟು ಚೆನ್ನಾಗಿರುವ ಬಟ್ಟೆನ ತೆಗೆದುಕೊಟ್ಟಿದ್ದೀರಾ. ಇವಾಗ ಯುಗಾದಿ ಪಚಡಿ ಮಾಡೋಣ.
ಮಾಡೋಣ ಸೀತಾ. ನಾನು ಹರಿತಾ ಸಂತೆಗೆ ಹೋಗಿ ಹೊಸ ಮಡಿಕೆ, ಉಪ್ಪು, ಬೆಲ್ಲ, ಮಾವಿನಕಾಯಿ, ಹುಳಿ, ಬೇವಿನೆಲೆ, ಮೆಣಸು ಎಲ್ಲನೂ ತರ್ತೀವಿ. ನೀವಿಬ್ರು ಎಲ್ಲೂ ಹೋಗೋದ್ ಬೇಡ ಕಣಮ್ಮ. ನಾನ್ ಬೆಳಿಗ್ಗೆನೆ ಮಾರ್ಕೆಟಿಗೆ ಹೋಗಿ ಎಲ್ಲ ವಸ್ತುಗಳನ್ನ ತಂದಿಟ್ಟಿದ್ದೀನಿ. ಇವಾಗ ನಾವೆಲ್ಲರೂ ಸೇರಿ ಯುಗಾದಿ ಪಚ್ಚಡಿನ ಮಾಡ್ಕೊಂಡು ತಿನ್ನೋಣ. ಆ ಮಾತು ಕೇಳಿ ಅಕ್ಕ ತಂಗಿಯರಿಬ್ಬರು ಆಶ್ಚರ್ಯಪಟ್ರು. ಹೀಗೆ ಎಲ್ಲರೂ ಕೂತ್ಕೊಂಡು ಉಪ್ಪು, ಬೇವಿನ ಹೂವು, ಹುಳಿ, ಉಪ್ಪು, ಖಾರ, ಬೆಲ್ಲ ಎಲ್ಲವನ್ನು ಇಟ್ಕೊಂಡು ಕೂತ್ಕೊಂಡು ಯುಗಾದಿ ಪಚ್ಚಡಿನ ಮಾಡ್ಕೊಂಡು ತಿಂತಾ ಇದ್ರು. ಅಜ್ಜಿ, ಅಡಿಗೆ ಎಲ್ಲ ಯಾವಾಗ ಮಾಡೋದು? ಆ ಹೌದಕ್ಕ, ನಾನು ಕೂಡ ಹೇಳಲಿಕ್ಕೆ ಮರ್ತೋಗ್ಬಿಟ್ಟೆ. ಇವಾಗ ಅಡಿಗೆ ಮಾಡ್ಬೇಕಲ್ವಾ? ಅಡಿಗೆನ ಯಾವಾಗ ಮಾಡೋದು ಅಜ್ಜಿ? ಇರವ್ವ, ಇವಾಗ ತಾನೇ ಯುಗಾದಿ ಪಚ್ಚಡಿ ಮಾಡ್ಕೊಂಡು ತಿಂದೋ, ಇನ್ನು ಸ್ವಲ್ಪ ಹೊತ್ತಲ್ಲೇ ಅಡಿಗೆ ಮಾಡಿ ತಿನ್ನೋಣ. ಹೀಗೆ ಎಲ್ಲರೂ ಸಂತೋಷವಾಗಿ ಮಾತನಾಡಿಕೊಂಡು ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ರು. ನಿಮಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಮತ್ತೆ ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ನೋಡೋಣ. ನಮಸ್ಕಾರ. ಮದುವೆಯಾಗಿ ಗಂಡನ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡ್ತಾ ಇರುವ ರಿಚ್ ತಂಗಿಯಾದ ಹರಿತನನ್ನು ನೋಡ್ಲಿಕ್ಕೆ ಅಕ್ಕ ಚಂದ್ರಿಕಾ ಕೈಯಲ್ಲಿ ಜೋಳವನ್ನು ಹಿಡಿದುಕೊಂಡು ಮನೆಗೆ ಬಂದ್ಲು. ಅಕ್ಕನನ್ನು ನೋಡಿ ಕೋಪದಿಂದ ಮುಖವನ್ನು ಇಟ್ಟುಕೊಂಡ ಹರಿತಾ, ಅಕ್ಕ, ಹಣ ಏನಾದ್ರೂ ಬೇಕಂದ್ರೆ ನಾಚಿಕೆ ಪಟ್ಕೊಳ್ದೆ ಕೇಳು, ನನಗೆ ಆಫೀಸಿಗೆ ಟೈಮ್ ಆಯ್ತು, ನಾನಿನ್ನು ಹೊರಡ್ತೀನಿ. ಆ ಮಾತು ಕೇಳಿ ಚಂದ್ರಿಕನಿಗೆ ಮಾತು ಬರಲಿಲ್ಲ. ಮನಸ್ಸಲ್ಲಿ ತುಂಬಾನೇ ದುಃಖ ಪಟ್ಕೊಂಡು, ನನ್ನ ತಂಗಿ ನನ್ನನ್ನು ಹಣಕ್ಕೋಸ್ಕರ ಬಂದಿದ್ದೀನಿ ಅಂತ ತಿಳ್ಕೊಂಡಿದ್ದಾಳೆ, ಆದ್ರೆ ನಾನ್ ಬಂದಿರೋದು ಜೋಳವನ್ನು ಕೊಡ್ಲಿಕ್ಕೋಸ್ಕರ. ಹೀಗೆ ಮನಸ್ಸೊಳಗೆ ತುಂಬಾನೇ ದುಃಖ ಪಡ್ತಾ ಇದ್ಲು. ಆದರೆ ಹರಿತ ಅವಳನ್ನು ಗಮನಿಸದೆ, ಅಕ್ಕ, ನಾಚಿಕೆ ಪಟ್ಕೊಳ್ದೆ ಕೇಳು ನನ್ ಜೊತೆ, ನಿನಗೆ ಎಷ್ಟು ಹಣ ಬೇಕು? ತಂಗಿ, ನಾನ್ ಬಂದಿರೋದು ಹಣಕ್ಕೋಸ್ಕರ ಅಲ್ಲ, ನಿನಗೆ ಈ ಜೋಳವನ್ನು ಕೊಟ್ಟು ಹೋಗೋಣ ಅಂತ. ಅಯ್ಯೋ, ಯಾಕಕ್ಕ ಜೋಳ ಎಲ್ಲ ತಗೊಂಡು ಇಷ್ಟು ದೂರ ಬರಕ್ಕೋದೆ? ಹಣ ಕೊಟ್ರೆ ನನಗೆ ಇಲ್ಲೇ ಚೀಪಾಗಿ ಸಿಗುತ್ತೆ. ಸರಿ, ಬರ್ಲಿಕ್ಕೆ ಮುಂಚೆ ನನಗೆ ಕಾಲ್ ಮಾಡಿ ಬರ್ಬಾರ್ದಾ? ಹೀಗೆ ಹೇಳ್ದೆ ಕೇಳ್ದೆ ಬಂದ್ರೆ ನನಗೆ ಕೆಲ್ಸ ಇಲ್ವಾ? ಆಮೇಲೆ ತಂಗಿ ಮದ್ವೆ ಆದ್ಮೇಲೆ ಬದ್ಲಾಗ್ಬಿಟ್ಲು, ಅಕ್ಕನ್ ಜೊತೆ ಮಾತಾಡೋದಿಲ್ಲ ಅಂತ ಏನೇನೋ ಹೇಳ್ತೀರಾ. ನನ್ನ ಕ್ಷಮಿಸು ಹರಿತಾ, ನಿನ್ನ ನೋಡ್ಬೇಕು ಅಂತ ಆಸೆಯಿಂದ ಆತುರದಲ್ಲಿ ಬಂದ್ಬಿಟ್ಟೆ. ಸರಿ, ಹಾಗಾದ್ರೆ ಇವಾಗ ನೋಡಿ ಆಯ್ತಲ್ಲ, ಹೊರಡಕ್ಕ. ತಂಗಿ, ನಾನು ತುಂಬಾ ದೂರದಿಂದ ಬಂದಿದ್ದೀನಿ. ನಾನಕ್ಕ ಹೇಳಿದ್ದು ಬರ್ಲಿಕ್ಕೆ, ಹೀಗೆ ಮಾತಾಡ್ತಿದೀಯಾ? ಒಂದ್ ಫೋನ್ ಮಾಡ್ಬಿಟ್ ಬರೋದಲ್ವಾ? ಸುಮ್ನೆ ಕೈಯಲ್ಲಿ ಸಿಕ್ಕಿದ್ದೆಲ್ಲ ತಗೊಂಬಂದು ನನ್ನ ಗಂಡನ ಸ್ವಲ್ಪ ಹೊತ್ತು ಮಾತಾಡ್ಲಿಕ್ಕೆ ಕೂಡ ಬಿಡ್ತಿಲ್ಲ. ತಂಗಿ, ನಾನ್ ಹೇಳದ್ನ ಒಮ್ಮೆ ಕೇಳು. ಸರಿ ಅಕ್ಕ, ನೀನಿನ್ನು ಹೊರಡು, ಹುಷಾರಾಗಿ ಹೋಗ್ತೀಯ ತಾನೆ? ನೀನೇನು ಚಿಕ್ಕ ಮಗು ಅಲ್ವಲ್ಲ, ಅವ್ರು ಬೇರೆ ಆಫೀಸಿಗೆ ಹೋಗ್ತಿದ್ದಾರೆ. ಆಗ ಚಂದ್ರಿಕಾ ಏನೂ ಮಾತನಾಡದೆ ಕಣ್ಣೀರು ಬಿಟ್ಕೊಂಡು ಅಲ್ಲಿಂದ ಹೊರಟು ಹೋದ್ಲು. 2 ದಿನಗಳ ನಂತರ ಚೆನ್ನಾಗಿ ಸೀರೆ ಉಟ್ಕೊಂಡು ಸೋಫಾ ಮೇಲೆ ಕೂತ್ಕೊಂಡು ಆಫೀಸ್ ಫೈಲ್ ಅನ್ನು ನೋಡ್ತಾ ಇರುವ ಹರಿತನ ಬಳಿಗೆ ಅವಳ ಗಂಡ ಬಂದ. ಹರಿತಾ, ಆಫೀಸಿಗೆ ಟೈಮ್ ಆಯ್ತು, ಟಿಫಿನ್ ತೆಗ್ದಿಡು. ಹಾ ಸರಿ ರೀ, ನೀವ್ ಹೋಗಿ ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ಕೊಳ್ಳಿ, ನಾನ್ ಬಿಸಿ ಬಿಸಿ ಟಿಫಿನ್ ತರ್ತೀನಿ. ಹಾ ಓಕೆ ಹರಿತಾ, ಹಾಗೆ ಅಂತ ಹೇಳಿ ಅವನು ಡೈನಿಂಗ್ ಟೇಬಲಿಗೆ ಹೋಗಿ ಕೂತ.
ಹರಿತಾ ಅವನಿಗೋಸ್ಕರ ಬಿಸಿ ಬಿಸಿ ಟಿಫನ್ನ ತಂದಿಟ್ಲು. ಹರಿತಾ, ನೀನು ಕೂತ್ಕೋ. ಆ, ಕೂತ್ಕೋತೀನಿ. ಹೀಗೆ ಹರಿತಾ ಕೂಡ ಕೂತ್ಕೊಂಡು ಟಿಫಿನ್ ತಿಂದ್ಲು. ಹರಿತಾ, ನಾಳೆ ಊರಿಗೆ ಎಷ್ಟೊತ್ತಿಗೆ ಹೋಗ್ತೀಯಾ? ಊರಿಗೆನಾ? ನಾನಾ? ಯಾಕೆ? ನನಗೆ ತುಂಬಾ ಕೆಲ್ಸ ಇದೆ, ನಾನ್ಯಾಕೆ ಊರಿಗೆ ಹೋಗ್ಬೇಕು? ಅಯ್ಯೋ ಹರಿತಾ, ನಾಳೆ ಹೋಲಿ ಹಬ್ಬ, ಊರಲ್ಲಿ ನಿನ್ನ ಅಕ್ಕ ನಿನಗೋಸ್ಕರ ಕಾಯ್ತಾ ಇರ್ತಾಳೆ. ಅದಕ್ಕೇನೆ ನಾನ್ ಕೇಳಿದ್ದು ನೀನು ಊರಿಗೆ ಯಾವಾಗ ಹೊರಡ್ತೀಯಾ ಅಂತ. ಅಯ್ಯೋ ಇಲ್ಲ ಆಕಾಶ್, ನನಗೆ ವರ್ಕ್ ತುಂಬಾ ಪೆಂಡಿಂಗ್ ಇದೆ. ಆ ವರ್ಕ್ನೆಲ್ಲ ಹಾಗೆ ಇಟ್ಬಿಟ್ಟು ಊರಿಗೆ ಹೋಗುವ ಅವಶ್ಯಕತೆ ಎಲ್ಲ ನನಗಿಲ್ಲ. ನನಗೆ ತುಂಬಾ ಕೆಲ್ಸ ಇದೆ. ಇವಾಗ ಬೇಗ ಹೋಗಿ ಕೆಲ್ಸ ಮುಗಿಸಿದ್ರೆ ಮಾತ್ರ ನನಗೆ ಬೆಳಿಗ್ಗೆ ಬೇಗ ಹೋಗಕ್ಕಾಗೋದು. ಹರಿತಾ, ಆಫೀಸ್ ಕೆಲ್ಸ ಏನಾದ್ರೂ ಇದ್ರೆ ಹೋಲಿ ಹಬ್ಬದ ನಂತರ ಇಟ್ಕೋ. ಈ ಹೋಲಿ ಹಬ್ಬ ಅನ್ನುವುದು ನಿನಗೆ ನಿಮ್ಮ ಅಕ್ಕನಿಗೆ ತುಂಬಾ ಸ್ಪೆಷಲ್ ಅಲ್ವಾ? ಹೌದು ಆಕಾಶ್, ನಾನು ನಮ್ ತಂದೆ ಹೋಲಿ ಹಬ್ಬದ ದಿನ ಇದೇ ಚಂದ್ರಿಕಾ ಅಂತ ಹೇಳ್ತಾ ಇದ್ದಂಗೆ ರಾಜೇಶ್ ಮಧ್ಯದಲ್ಲಿ, ಕಮಾನ್ ಹರಿತಾ, ನೀನು ಶ್ರೀಮಂತಿ ಆದ ತಕ್ಷಣ ನಿನ್ನ ಅಕ್ಕನನ್ನು ಹೆಸರಿಟ್ಟು ಕರಿತಾ ಇದ್ದೀಯಾ? ಅಕ್ಕ ಅಂತ ಕರಿಬೇಕು ತಾನೇ? ನಿನ್ನ ಅಕ್ಕನನ್ನು ಅಕ್ಕ ಅಂತ ಕರಿ, ಯಾಕೆ ಚಂದ್ರಿಕಾ ಅಂತ ಹೆಸರಿಟ್ಟು ಕರಿತಾ ಇದ್ದೀಯಾ? ಈ ರಿಚ್ ಲೈಫು ನಿನಗೆ ಹೇಗೆ ಬಂತು ಅಂತ ಎಲ್ಲವನ್ನು ಮರ್ತ್ಬಿಟ್ಟಾ? It's okay Akash, sorry. ಇದೇ ಹೋಲಿ ಹಬ್ಬದ ದಿನ ನಾನು ನಮ್ ತಂದೆ ಪಟ್ಟಣಕ್ಕೆ ಕಲರುಡಿಗಳನ್ನು ಮಾರಾಟ ಮಾಡ್ಲಿಕ್ಕೆ ಅಂತ ಹೋಗ್ತಾ ಇದ್ದಾಗ ಒಂದು ದೇವಸ್ಥಾನದ ಬಳಿ ಅಕ್ಕ ನಿಂತಿದ್ಲು. ತಂದೆ ಅವಳನ್ನು ಮನೆಗೆ ಕರ್ಕೊಂಬಂದ್ರು. ತಂದೆ ಅವಳನ್ನು ಮನೆಗೆ ಕರ್ಕೊಂಬಂದ್ ದಿನಾನೇ ಹೋಲಿ ಹಬ್ಬ, ಅದೇ ಅವಳ ಹುಟ್ಟು ಹಬ್ಬ. ಅದ್ರಿಂದ ಅವಳು ಹೋಲಿ ಹಬ್ಬದ ದಿನ ಹುಟ್ಟು ಹಬ್ಬ ಆಚರಣೆ ಮಾಡ್ತಾಳೆ. ಅದ್ರಿಂದ ಈ ಹೋಲಿ ಹಬ್ಬ ನಮ್ಗೆ ತುಂಬಾ ಸ್ಪೆಷಲ್. ಮತ್ತೆ ಈ ಸ್ಪೆಷಲ್ ಆದ ದಿನ ಊರಿಗೆ ಹೋಗಲ್ಲ ಅಂತ ಹೇಳ್ತಿದೀಯಾ? ಹೊರಡು, ಇವತ್ತು ರಾತ್ರಿನೇ ಹೊರಡು, ಅವಾಗ ನಿನ್ನ ಅಕ್ಕ ಸಂತೋಷ ಪಡ್ತಾಳೆ. ಆಕಾಶ್, ಅವಳ ಸಂತೋಷ ಇವಾಗ ನನಗೆ ಮುಖ್ಯವಲ್ಲ. ಹೇಳಿದ ಸಮಯಕ್ಕೆ ನನಗೆ ವರ್ಕ್ನ ಡೆಲಿವರಿ ಮಾಡ್ಬೇಕು. ಓಕೆ ಆಕಾಶ್. ಅದಲ್ಲ ಹರಿತಾ. ಆಕಾಶ್, ನನ್ ಟಿಫಿನ್ ಫಿನಿಶ್ ಆಯ್ತು ಹಾಗೆ ಅಂತ ಎದ್ದು ಹೋದ್ಲು. ಆಕಾಶ್ ಕೂಡ ಟಿಫಿನ್ ಅನ್ನು ಅರ್ಧದಲ್ಲಿ ಬಿಟ್ಟು ಎದ್ದು ಹೋದ. ಪುನಃ ಹೋಗಿ ವರ್ಕನ್ನು ಆರಂಭಿಸಿಬಿಟ್ಲು. ಚಂದ್ರಿಕನ ಬಳಿ ಅವಳ ಗೆಳತಿ ಮಾಧವಿ ಫೋನನ್ನು ತೆಗೆದುಕೊಂಡು ಬಂದ್ಲು. ಹೆಸರಿಗೆ ಮಾತ್ರ ಮಾಧವಿ ಮನೆ ಆ ಊರಿನ ಪಕ್ಕದಲ್ಲೇ ಇದೆ ಅಂತ. ಯಾವಾಗ ನೋಡಿದ್ರು ಮಾಧವಿ ಚಂದ್ರಿಕನ್ ಜೊತೆನೇ ಇದ್ಕೊಂಡು ಅವಳ ಜೊತೆನೇ ಊಟ ಮಾಡಿ ಅವರಿಬ್ಬರು ಜೊತೆಗೆ ಕೆಲಸ ಮಾಡಿ ಒಟ್ಟಿಗೆ ಬೆಳೆದವರು. ಚಂದ್ರಿಕಾ, ನನ್ ಫೋನ್ನ ರೀಚಾರ್ಜ್ ಮಾಡ್ಸಿದೀನಿ, ನಿನ್ ತಂಗಿಗೆ ಫೋನ್ ಮಾಡಿ ಅವಳನ್ನ ಬರಕ್ ಕೇಳು. ಯಾಕೆ ಮಾಧವಿ ನನ್ ತಂಗಿಗೆ ಕಾಲ್ ಮಾಡ್ಬೇಕು? ಅಲ್ಲಿ ಅವಳು ಏನ್ ಕೆಲ್ಸ ಮಾಡ್ತಿದ್ದಾಳೋ, ಎಷ್ಟೊಂದು ಬ್ಯುಸಿಯಾಗಿದ್ದಾಳೋ ಯಾರಿಗ್ ಗೊತ್ತು? ಏನ್ ಚಂದ್ರಿಕಾ, ತಂಗಿಗೆ ಫೋನ್ ಮಾಡೋದು ಅಂದ್ರೆ ಡಿಸ್ಟರ್ಬ್ ಮಾಡೋದಾ? ಊಟ ಆಯ್ತಾ, ಹೇಗಿದ್ದೀಯಾ, ನಿನ್ನ ನೋಡ್ದೆ ನನ್ನಿಂದ ಇರಕ್ಕಾಗ್ತಿಲ್ಲ ಹಾಗೆ ಅಂತ ಹೇಳಿ ಮಾತಾಡ್ಬೇಕು ತಾನೇ? ಇಲ್ಲ ಮಾಧವಿ, ನಾಳೆ ನನ್ನ ಹುಟ್ಟು ಹಬ್ಬ. ಅವಳು ಚಿಕ್ಕ ವಯಸ್ಸಲ್ಲಿ ಹಾಸ್ಟೆಲಲ್ಲಿ ಓದ್ತಾ ಇರುವಾಗ ಬರ್ತಾ ಇದ್ಲು. ಹಾಗೇನೆ ಕಾಲೇಜಿಗೆ ಹೋಗಿ ಸಿಟಿಯಲ್ಲಿ ಹಾಸ್ಟೆಲಲ್ಲಿ ಓದ್ತಾ ಇದ್ದಾಗ ಕೂಡ ಬರ್ತಾ ಇದ್ಲು. ಆದ್ರೆ ಇವಾಗ ಮದುವೆ ಆಗಿದೆ, ಅವಳು ಬರಲ್ಲ. ಫೋನ್ ಮಾಡಿ ನೀನೇ ಅವಳನ್ನ ಕರಿಯೇ. ಅವಳೆಲ್ಲಾದ್ರೂ ವರ್ಕ್ ಟೆನ್ಷನಲ್ಲಿ ಮರ್ತಿದ್ರೆ ಆಮೇಲೆ ಯಾಕಕ್ಕ ನನ್ನ ಮರ್ತ್ಬಿಟ್ಟ, ನಾನಂತೂ ಮರ್ತ್ಬಿಟ್ಟೆ, ನೀನಾದ್ರೂ ಕಾಲ್ ಮಾಡಿ ಯೋಚನೆ ಮಾಡಿಸ್ಬಾರ್ದ ಅಂತ ಕೇಳಿದ್ರೆ, ಇದೇನಾ ನಿನ್ಗೆ ತಂಗಿ ಮೇಲೆ ಇರುವ ಪ್ರೀತಿ ಅಂತ ನಿನ್ ತಂಗಿ ಕೇಳಿದ್ರೆ ಏನೇ ಮಾಡ್ತೀಯಾ? ಹಾಗೆ ಮಾಧವಿ ಕೇಳಿದಾಗ ಚಂದ್ರಿಕಾ ಆಲೋಚನೆ ಮಾಡಿದ್ಲು. ನಾನು ಹೇಳ್ತಾನೆ ಇದ್ದೀನಿ, ನೀನ್ ನಿಂತ್ಕೊಂಡೇ ಇದ್ದೀಯಾ, ಕಾಲ್ ಮಾಡೆ.
ಇಲ್ಲ ಮಾಧವಿ, ನಾನಿವತ್ತು ಫೋನ್ ಮಾಡಲ್ಲ. ಖಂಡಿತ ನನ್ನ ತಂಗಿ ನನಗೋಸ್ಕರ ನಾಳೆ ಬಂದೇ ಬರ್ತಾಳೆ. ಹೌದು, ಯಾಕೆ ಚಂದ್ರಿಕಾ ಮೊನ್ನೆಯಿಂದ ನೀನು ಒಂಥರಾನೇ ಇದ್ದೀಯಾ? ಅದು ತುಂಬಾ ಕೆಲಸ ಮಾಡಿ ಆಯಾಸ ಆಗಿದೆ ಅದಕ್ಕೆ. ಸರಿ ಸರಿ, ನಾನೋಗಿ ನಿನಗೋಸ್ಕರ ಟ್ಯಾಬ್ಲೆಟ್ ತರ್ತೀನಿ, ನೀನು ರೆಸ್ಟ್ ಮಾಡು. ಹಾಗೆ ಅಂತ ಮಾಧವಿ ಮೆಡಿಕಲ್ ಶಾಪಿಗೆ ಹೋದ ನಂತರ ಕಣ್ಣೀರು ಹಾಕಿಕೊಂಡು ಮಾಧವಿ, ಮನ್ಸಿಗೆ ಆದ ನೋವನ್ನು ಟ್ಯಾಬ್ಲೆಟ್ ಹಾಕಿ ಮರೀಲಿಕ್ಕೆ ಆಗುತ್ತಾ? ನನ್ನ ಮನ್ಸಿಗೆ ನೋವಾಗಿರೋದು ನನ್ನ ಮೈಗೆ ಅಲ್ಲ. ನನ್ನ ಮನ್ಸು ಇವಾಗ ತುಂಬಾನೇ ದುಃಖದಲ್ಲಿದೆ. ಮರುದಿನ ಹೋಲಿ ಹಬ್ಬ. ಚಂದ್ರಿಕಾ ಪ್ರೀತಿಯಿಂದ ಹೋಲಿ ಕಲರನ್ನು ಬೆಲೂನಲ್ಲಿ ತುಂಬಿಕೊಂಡು ತನ್ನ ತಂಗಿಗೋಸ್ಕರ ಬಾಗಿಲಲ್ಲೇ ನಿಂತ್ಕೊಂಡು ಕಾಯ್ತಾ ಇದ್ಲು. ಸರಿಯಾದ ಅದೇ ಸಮಯಕ್ಕೆ ಅವಳ ಗೆಳತಿ ಬಣ್ಣ ತುಂಬಿದ ಮಾಧವಿ ಬಂದ್ಲು. ಚಂದು, ನಾನಿವಾಗ ನಿನ್ ಮೇಲೆ ಬಣ್ಣನ ಎರಚ್ತೀನಿ. ಇಷ್ಟೊತ್ತು ನಿನಗೋಸ್ಕರ ಕಾಯ್ತಾ ಇದ್ದೆ, ಇನ್ನು ನೀನು ನಿನ್ ತಂಗಿಗೋಸ್ಕರ ಕಾಯ್ತಾ ಇದ್ದೀಯಾ? ಬೇಡ ಕಣೆ, ನನ್ ತಂಗಿ ಏನೇ ಆದ್ರೂ ಬರ್ತಾಳೆ, ನಿನಗ್ ಗೊತ್ತು ತಾನೆ. ನನ್ ತಂಗಿ ನನ್ ಮೇಲೆ ಬಣ್ಣ ಹಚ್ಚುವ ತನಕ ಯಾರ ಕೈಯಿಂದನೂ ನಾನು ಬಣ್ಣ ಹಚ್ಕೊಳ್ಳೋದಿಲ್ಲ ಅಂತ. ಇನ್ನು ಎಷ್ಟು ಗಂಟೆಗೇನೆ ಬರೋದು? ಟೈಮ್ ನೋಡ್ದ ಎಷ್ಟೊತ್ತಾಯ್ತು ಅಂತ? ಈ ವರ್ಷ ನಿನ್ ತಂಗಿ ನಿನ್ನ ನೋಡ್ಲಿಕ್ಕೆ ಬರೋದಿಲ್ಲ. ಸುಮ್ನೆ ನಾನ್ ನಿನ್ಗೆ ಬಣ್ಣ ಹಚ್ತೀನಿ, ನನ್ ಕೈಯಾರೆ ಬಣ್ಣ ಹಚ್ಚಿಸ್ಕೋ. ಇನ್ನು ನೀನು ಎಷ್ಟೊತ್ತು ಕಾಯ್ತಾ ಇದ್ರೂ ನಿನ್ ತಂಗಿ ಬರೋದಿಲ್ಲ. ಅವಳಿವಾಗ ನಿನ್ ತಂಗಿ ಅಲ್ಲ ಕಣೆ, ಅವಳು ರಿಚ್ ಹರಿತಾ. ಅವಳು ಇನ್ನೊಬ್ಬರ ಮನೆಗೆ ಮದ್ವೆ ಮಾಡ್ಕೊಂಡು ಹೋಗಿರೋವಳು. ನಿನ್ ಮಾತ್ನ ನಾನು ನಂಬೋದಿಲ್ಲ. ಏನೇ ಶ್ರೀಮಂತ ಮನೆಗೆ ಮದ್ವೆ ಮಾಡ್ಕೊಂಡು ಹೋದ್ರೂ ಕೂಡ ನನ್ ತಂಗಿ ಈ ಹೋಲಿ ಹಬ್ಬದ ದಿನ ನನಗೆ ಶುಭಾಶಯ ಹೇಳಲಿಕ್ಕೆ ಬಂದೇ ಬರ್ತಾಳೆ. ಈ ದಿನ ಏನ್ ವಿಶೇಷ ಅಂತ ನನ್ ತಂಗಿಗೆ ಗೊತ್ತು, ಅದ್ರಿಂದನೇ ನನ್ ತಂಗಿ ಬರ್ತಾಳೆ ಅಂತ ಹೇಳ್ತಿದ್ದೀನಿ. ಅಯ್ಯೋ ಹುಚ್ಚಿ, ನಿನಗೆ ಒಂದ್ಸಲ ಹೇಳಿದ್ರೆ ಭಾಷೆ ಅರ್ಥ ಆಗಲ್ವಾ? ನಿನ್ ತಂಗಿ ಬರೋದಿಲ್ಲ ಕಣೆ. ಹಾಗೆ ಹೇಳ್ತಾ ಇದ್ದಂಗೆ ಒಂದು ಕಾರು ಬಂತು. ಆ ಕಾರನ್ನು ನೋಡಿ ಚಂದ್ರಿಕಾ ಸಂತೋಷಪಟ್ಲು. ನೋಡಿದೀಯ ಮಾಧವಿ, ನನ್ ತಂಗಿ ಬಂದ್ಬಿಟ್ಲು ಕಣೆ. ಹಾಗೆ ಅಂತ ಚಂದ್ರಿಕಾ ಹೇಳಿದ ತಕ್ಷಣ ಹರಿತಾ ಆಕಾಶ್ ಕಾರಿನಿಂದ ಬಂದು ಇಳಿದ್ರು. ಹರಿತಾ ತನ್ನ ಅಕ್ಕನನ್ನು ನೋಡಿ ಮುಂದೆ ಬರ್ತಾ ಇದ್ದಾಗ ಅವಳ ಗಂಡ ಆಕಾಶ್ ಚಿನ್ನ ಮತ್ತು ಬೆಳ್ಳಿಯ ತಟ್ಟೆಯಲ್ಲಿ ಬಣ್ಣವನ್ನು ತರ್ತಾ ಇದ್ದ. ಹರಿತಾ ಅಕ್ಕನನ್ನು ತಬ್ಬಿಕೊಂಡ್ಲು. ಸಾರಿ ಅಕ್ಕ, ಅವತ್ತೇನೋ ನಾನು ವರ್ಕ್ ಟೆನ್ಷನ್ ಅಲ್ಲಿ ಇದ್ದೆ, ಆವಾಗ ನೀನ್ ಬಂದು ಏನೇನೋ ಮಾತಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸಕ್ಕ. ಏನಮ್ಮ ನೀನ್ ನನಗೆ ಸಾರಿ ಹೇಳ್ತಿದೀಯಾ? Thanks ಅಮ್ಮ. ಸರಿಯಕ್ಕ, ಇನ್ನು ಆರಂಭಿಸೋಣ ಹಾಗೆ ಅಂತ ಹೇಳಿ ಹರಿತಾ ಅವಳು ತಂದಿದ್ದಂತಹ ಚಿನ್ನ ಬೆಳ್ಳಿಯ ತಟ್ಟೆಯಲ್ಲಿರುವ ಕಲರುಡಿಯನ್ನು ಅಕ್ಕನ ಮುಖಕ್ಕೆ ಎಸೆದ್ಲು. ಅಕ್ಕ ಕೂಡ ತಂಗಿಗೋಸ್ಕರ ತುಂಬಿಸಿ ಇಟ್ಟಿದ್ದಂತಹ ಬಣ್ಣದ ನೀರಿನ ಬೆಲೂನನ್ನು ತಂಗಿಯ ಮುಖಕ್ಕೆ ಎರಚಿದ್ಲು. ಹೀಗೆ ತಂಗಿನೂ ತಪ್ಪಿಸ್ಕೊಳ್ತಾ ಇದ್ಲು. ಹೀಗೆ ಅಕ್ಕ ತಂಗಿ ಇಬ್ರು ಸಂತೋಷವಾಗಿ ಹಾಡ್ತಾ ಇದ್ದಾಗ ಮಾಧವಿ ಬಕೆಟು ತುಂಬಾ ಬಣ್ಣವನ್ನು ಬೆರೆಸಿದ ನೀರನ್ನು ತೆಗೆದುಕೊಂಡು ಬಂದು ಚಂದ್ರಿಕನ ಮೇಲೆ ಉಯ್ದ್ಲು. ಆಗ ಚಂದ್ರಿಕಾ ಮಾಧವಿಯನ್ನು ಎತ್ಕೊಂಡೋಗಿ ನೀರಿನ ತೊಟ್ಟಿಗೆ ಹಾಕಿದ್ಲು. ಹೀಗೆ ಅಕ್ಕ ತಂಗಿಯರಿಬ್ಬರು ಹೋಲಿ ಹಬ್ಬವನ್ನು ಸಂತೋಷದಿಂದ ಆಚರಣೆ ಮಾಡಿದ್ರು. ಇದುವೇ ಈ ದಿನದ ಕತೆ. ಮತ್ತೆ ಒಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.